ರಾತ್ರಿ ಎನ್ನದೇ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಕೂಡ ಎಲ್ಲ ರೈತರಿಗೆ ಅವರನ್ನು ಕೂಡ ಚಿಕಿತ್ಸೆ ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ರೈತ ಬಾಂಧವರು ದಯವಿಟ್ಟು ತಾವು ಏನೇ ಆಗಿದ್ರು ಎಲ್ಲ ಸಿಬ್ಬಂದಿಯನ್ನು ತೋರಿಸಿ ತಮ್ಮ ಉಪಚಾರ ತೆಗೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕೋರಲಾಗಿದೆ.
ಮತ್ತು ಅವರು ಮಾರ್ಕೆಟ್ದಾಗ ಚಲೋ ಬೀಜನ ಕಳಿಸ್ಬಿಡ್ತಾರ ಅವ್ರು. ಅವ್ರು ಕೇಳೋಣ ಏನಂತಾರೆ, ಏ ಸುಮ್ ಬಿತ್ರಿ ಚಲೋ ಅದ ಅಂತ ಹೇಳ್ಬಿಡ್ತಾರ ಅವ್ರು. ಅವರು ಅದ್ರ ತಳಿ ಹೇಳಂಗಿಲ್ರಿ ಅವ್ರು.
ನೀವೇನ ಅಲ್ರಿ ಮಾರ್ಕೆಟ್
ನಾವೇ ಮಾರ್ಕೆಟ್ದಾಗ ಕರ್ನೂಲ್ದಿಂದ ಮಾರ್ಕೆಟ್ದಾಗ.
ಅದೇ ಕರ್ನೂಲ್ ಮಾರ್ಕೆಟ್ದಾಗ ಏನ್?
ಅದೇ ರೀತಿ
ಎಲ್ಲ ಹೊಟ್ಟೆ ಇಲ್ಲ ಮಾಡ್ರಿ, ಮ್ಯಾಲ ಮಾಡ್ರಿ, ಅದು ಅನಿವಾರ್ಯ ಇತ್ತು. ಅನಿವಾರ್ಯ ಇರ್ಲಿಕ್ಕಂದ್ರೆ ಅವ್ರಿಗೆ
ದಯವಿಟ್ಟು ರೈತರಲ್ಲಿ ಸೂಚನೆ ಏನಂದ್ರೆ, ನಮ್ಮ ತಂಡದ ಮುಖ್ಯಸ್ಥರು ಹೇಗೆ ಹೇಳ್ತಾರೆ ಅವರ ಮಾರ್ಗದರ್ಶನವನ್ನು ದಯವಿಟ್ಟು ಪಾಲನೆ ಮಾಡಬೇಕಾಗಿ ತಮ್ಮನ್ನ ಕೋರಲಾಗಿದೆ.
ರೊಟ್ಟಿ ಆದ್ರೆ ಆಗೋಲಕ್ಕ ಅದನ್ನೇ ಮಾಡ್ತಾರೆ. ರಿಸಲ್ಟ್ ಚಲೋ. ನೂರ ಎರಡು ಎಕರೆ ಇಲ್ಲ, ಹೋದ್ಸಲ ಆಗ್ಯದ್ರಿ, ಅದಾರ ಬಿಡ್ರಿ.
ಆರು ಹಲ್ಲಿನ ಹೋರಿಯ ರೈತ ಬಾಂಧವರ
ಏ ಆಗ್ಯಾರಿ, ಅವರು ಆಗ್ಯಾರ, ಮಾಡಿರ್ತಾರ ಮಾಡಿರ್ತಾರ್ರಿ. ಆದ್ರೆ ನಾವು ಗೊಬ್ಬರ ಇಲ್ಲಾರ್ದೆ ಬೆಳಿತೇವಲ್ಲ, ಗೊಬ್ಬರ ಇಲ್ಲ ಗೊಬ್ಬರ ಇಲ್ಲಾರ್ದೆ ಬೆಳಿತೇವಲ್ಲ, ಖರ್ಚು ಕಡಿಮೆ ಅಲ್ಲ, ಖರ್ಚಿಲ್ಲಲ್ಲ, ಅವ್ರು ಖರ್ಚು ಮಾಡ್ತಾರ.
ಗಮನಕ್ಕೆ,
ಇಪ್ಪತ್ತೆರಡು ಎಕರೆ.
ದಯವಿಟ್ಟು ಸ್ವಲ್ಪ ಸೈಡಿಗೆ ಹಾಕೊಳ್ರಿ ತಮ್ಮ ಜೋಡಿ ಎತ್ತುಗಳನ್ನ.
ಕೆಲಸದ ತೆಲಸಂಗದಾರ ಇದು ರಾಜನ್ ಮಗ. ಹಂಗೆ ಬರ್ತಾವ ನೋಡ್ರಿ ಹುಲಿ.